ಹಾಯ್ ಹಲೋ ನಮಸ್ಕಾರ, welcome back to M D couples blog. ಎಲ್ಲರೂ ಹೇಗಿದ್ದೀರಾ ನೋಡ್ರಿ. ಪಿಲಿಯರ್ ಹಚ್ಚತ್ತ ನಾವು ಇಟ್ಟಂಗಿ ಹೀತ್ ಹಿಂಗೆ ತೊಗೊಂಬರತ್ತಾರ ಇವ್ರು.
ರೈಟ್
ಮೊದಲು
ರೈಟ್.
ಬಿದ್ರಣ ಬಿದ್ರ ಏನು ಗತಿ ಮತ್ತ?
ಬಿದ್ರೆ ಬಿದ್ದು.
ಇದೇ ಇಟ್ಟಂಗಿ ಎಬ್ಸೋದಿದ್ದಿ ಹೆಂಗೆ ಎಬ್ಸತ್ತಾರ ಸರ್? ರೀಲ್ಸ್ದಾಗ ನೋಡಿರಣ ಇಟ್ಟಂಗಿ ಎಬ್ಸತ್ತಾನ
ಇವು ಹಸಿ, ಅವು ಸುಟ್ಟದೈತಂಗಿ ಅವ.
ನೋಡ್ರಿ. ಈಗ ಎಬ್ಸ್ ಹೇಳವಲ್ಲನ, ಟ್ರೈ ಮಾಡಿ ಟ್ರೈ.
ಇವು ಹಸಿ ಐತಂಗಿ. ಹ್ಞೂ.
ಓಯಪ್ಪ ಯಪ್ಪ, ಕಾಲ ಮೇಲೆ ಹೋಗ್ತೀಡ ಹಸಿ ಇಟ್ಟಂಗಿದಾವ ಅಜ್ಜಿ ಇರ್ತಾವು. ಸರಿ ಸರಿ ನೀ ಸರಿ ಬೇಡ ಸರಿ ನಾವು ಇಡ್ತು. ಅವ್ರು ಇಟ್ಟಂಗಿ ಎಬ್ಸತ್ತಾರ ಸರಿ ತೋರ್ಸುನ್ ಸರಿ. <laughs> ಫಸ್ಟ್ನೇ ಫಸ್ಟ್ ಕಪ್ ಟಮ್ ಡುಮಾರ್ ಪುಟ್ಟವ್ರೇ ಸೈಡ್ ಸರಿ ರೀ. ನೀವೇನು ನಡಿಯವ ಸರಿ ಅವು ಐದು ಇಟ್ಟಂಗಿ ಎಬ್ಸಿರ ಅವ್ರ ಯೋ ಹೇಳವಲ್ಲ. ಪೀಕರ್ ಹಚ್ಚಿರ್ ಬಿಡ ಅವ್ರ, ಪೀಕರ್ ಹಚ್ಚಿರ ಅದಕ್ಕೆ ಎದ್ದಿತ್ತದ ನನಗೆ ಗೊತ್ತಾಗಿತ್ತು ಆಗ ಹೇಳುದಿಲ್ಲ. ಇದು ಇನ್ನೂ ಹೊಳ್ಳಾಡ್ಸಲ್ಲ ಬಿಡಲ್ದನ ಅಡುಗೆ ಇದು ಬೀಳಾತೈತಿದ. ಉಯ್ ಇಟ್ಟಂಗಿ ಕಟ್ಟಾತ್ ಬಿಡ, ಕಟ್ಟಾಗೈತ್ ಬಾ.
ಅವು ಸುಟ್ಟದೈತಂಗಿ, ಸುಟ್ಟದೈತಂಗಿ ನೋಡ್ಬೇಕು ನೀವು.
ತರಗ್ಲ ಐದು ಇಟ್ಟಂಗಿ ತಂಬರ ಎಬ್ಸಂಬರ
ಅಲ್ಲೇ ಮಾಡೋದ್ಲ, ಇವ್ನ ಯಾಕೆ ಇಲ್ಲಿ ತೊಗೊಂಬರೋದು ಮತ್ತೆ ಹೋಗಿ ಇಡಕ್ಕೆ ನಾನು.
ಹೋಗಿ ಅಳ್ಳ ಹಿಡಿದ್ಲ. ಈಗ ಎಲ್ಲ ಹಚ್ಚ ತಕ ಹೋಗಂಗಿಲ್ಲ ಅದಕ್ಕೆ. ಇಟ್ಟು ಹೆಚ್ಚಿದ ಈಗ ಇಟ್ಟು ಹೆಚ್ಚಿದಾನು ಇನ್ನೂ ಇಟ್ಟದ ಮೂರು ಬರ್ತಾ ತಗೊಂಬಂದು ಮೂರು. ಹ್ಞೂ ಏನು ಸೋಗ್ ಮಾಡ್ತಾರವ ನಮ್ಮ ಪುಟ್ಟ ಮುದು. ಅಕ್ಕಿ ಜೋಡಿ ಬರಾಕತ್ತಾಳ ಹಂಗ ಬೀಳ್ತಿ ಸರಿ ಕಾಯಿನಿ ಏನತ. ಯಪ್ಪ ಇಡ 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 ತಗೊಂಡ್ ಬಣ್ಣ ಇಡ ಸಾಕಾಸ್ ಇಡು ಮತ್ತೆ ನೆಗ್ತೈತಿ ಅದ ಹೊಡಿತೈತಿ ಬಿಡ್ ನೆಟ್ ಬಿಡ ಆಡ ಹಚ್ಚು ನಡ್ರಿ ಹಚ್ಚಿ ಹೋಗು ನಡ್ರಿ ಮನೆ ನೀನು ಹಚ್ಚಡಿ. ನಮ್ಮವ್ವ ಮನೆ ಬರ್ಬೇಕಾರೆ ಗೊಂಜಾಳ ಹಿಟ್ಟು ತೊಂಬದಾಳು ರೊಟ್ಟಿ ಮಾಡಕ್ಕೆ. ಇದು ಸದ್ಕಿನ ಹಿಟ್ಟತ್ತ ಚಪಾತಿ ಮಾಡಕ್ಕೆ ತೊಗೊಂಬಂದಾಳು. ಅನ್ನ ಇನ್ನೇನು ಭಾಳ ತಗೊಂಬಂದಿರು. ಇವಾಗ ನಾನು ಅಕ್ಕಿಯಾಗ ನುಷಿಯಾಗಿದ್ದಾವು, ನುಷಿಯಾಗಿರೋ ಅಕ್ಕಿ ತೊಗೊಂಬಂದಾರ ಇವ್ರ. ಅದಕ್ಕೆ ಅವನ್ನ ಹಸ್ರು ಮಾಡೋಕ್ಕಾಗಿ ಹೊರಗಿಟ್ಟದನ್ನು ಬಿಸಿಲಾಕೊತ್ತ ಹೊರಗೆ ಒಳಗೆ ತಂಡತ ಐತಿ. ಅವ್ನ ಹಸ್ರು ಮಾಡಿ ಎತ್ತಿಡ್ತೀನಿ. ಇವತ್ತನ ಖಾಲಿದು ರವಿವಾರ ಐತಿ ಇವತ್ತು. ಪಿಲ್ಲೇರ್ ಕಟ್ಟತ್ತಾರ ಅವ್ರು. ಹಸ್ರು ಮಾಡ್ತೀವಿ. ಕಟ್ಟಿಗೆ ಗಾಡಿ ಬಂದೈತಿ, ಬಟ್ಟೆ ಹಚ್ತಾರೆ ಅಂಬನ ಕಟ್ಟಿಗೆ ಶುರುವಾತಾರು ತೊಗೊಂಬಂದು.
ಬಾಳಿಕಾಯಿ ತಿನ್ನು ಅನ್ಕೊಂಡು ಎಲ್ಲ ಮೂವತ್ತೆಲ್ಲ ಹಚ್ಕೊಂಡು. ನಮಗೆ ಜಿಗಿಟ್ ಮಣ್ಣು ಕಡಿಮೆ ಆಗೈತಿ, ಅದಕ್ಕೆ ಇವತ್ತು ಡಿ ಸಿ ಪಿ ತರ್ಸ್ಯಾನ ದಡಪ್ಪ. ರವಿವಾರ ದಿವ್ಸಕ ಸಾಟ ಬಂದಿರ್ತೈತಿ ಅಂತ ಹೇಳಿ ಇವತ್ತು ಮಿಕ್ಸ್ ಮಾಡತ್ತಾರ ತಗೊಂಬಂದ. ಪೈಪೆಲ್ಲ ಹಿಂದೆಲ್ಲ ತೆಗ್ದು ಉಗ್ಯಾತಾರ, ಅಲ್ಲಿದೆಲ್ಲ ಕಲ್ಲೆಲ್ಲ ತೆಗೆದು ಹಸನ್ ಮಾಡತ್ತಾರ. ಮಣ್ಣು ಗಿಸ್ತಾರ ಅಲ್ಲಿ ಇವಾಗ. ಜಿಗುಟು ಜಿಗುಟು ಮಣ್ಣು ಕರಿದ ಇದಕ್ಕೆ ಅಲ್ಲಿ ಏನೇನೋ ಮಾಡತ್ತಾರ ಇವ್ರು, ಹಸನ್ ಮಾಡತ್ತಾರ. ಅಲ್ಲಿ ಇಟ್ಟಂಗಿ ಎಲ್ಲ ಇಟ್ಟಂಗಿಯಾಗ ಬಂದು ಬೀಳ್ತೈತಿ ಅದು ಮಣ್ಣೆಲ್ಲ. ಇನ್ನ ಮಿಕ್ಸ್ ಮಾಡ್ಬೇಕಾರ ಅವನ್ನೆಲ್ಲ ತೆಗ್ದು ಇಡತ್ತಾರ ಅಲ್ಲಿ.
ಹೋಗುವ.
ದಗದಿಲ್ಲ ಬಗಸಿಲ್ಲ ಬಂದು ಬಿದ್ದ ಪಿಲಿಯರ್ ಕ ನಾವು ಇಡೀ ಮನ್ಯಾಗಿನ ದಗದೆಲ್ಲ ಆದ್ರೂ ಇವನ್ ಪಿಲಿಯರ್ ಕಟ್ಟದಾಕ ಹೊತ್ತ ಪಿಟ್ ಮೋತಿ ಬಿಡ ಒಂದ್ ಸರಿ ಕಾಣ್ಸತ್ತ.
ಹಂಗಲ್ಲ ಈಗ ಇಲ್ಲ ಸರಿ ಬಾ ಮ್ಯಾಲ ಬೀಳ್ಬಿಡ್ ಸರಿ.
ಹ್ಮ್
ಓ ಎರಡ್ ಸಾವಿರ ಒಂದ್ ಸಾವಿರ ಹೋಗೈತಿ, ಮತ್ ನಾಲ್ಕು ಐದು ಸಾವಿರ ಹಿಂಗ ಆಯ್ತಕ್ಕ.
ಅದ ಬಿಡಿ ಯಾವಾಗಿಂತ್ರ.
ಅರೆ ಹೊತ್ತಾ
ಹ್ಮ್ ಎಂಟು ಗಂಟೆದಾಗಿಂದ
ಒಂಬತ್ತು ಗಂಟೆ ತೆಗೆದ್ರೆ
ಹೋಗಿ ಯಾರಿಗ್ಯಾರ ಕಲ್ಸಿ ಒಂದ್ ತಾಸ್ನ್ಯಾಗ ಅಕ್ಕ ಅವ ಅವ್ನು ಮುಗ್ಸಿ ಎಲ್ಲ. ನೀ ಬ ಟೈಮ್ ಎಷ್ಟಾತು? ಹನ್ನೆರಡುವರೆ.
ಅಡ್ಡಾಡಕ್
ಏನ
ಕಾಲು ನುಸಾತೈತಿ.
ದಗದ ಮಾಡೋದಂದ್ರೆ ಏನಾರ ಒಂದ್ ಹೇಳ್ತಿ ಬಿಡ. ಈ ಸ ಈಗ ಅಲ್ಲಿ ಇನ್ನೇನ್ ತಕ ಅಲ್ಲಿ ನಿಂತ್ ಬಂದ್ಲ್ಯಾ, ಅವಾಗ ನೂಸಾತಿರ್ಕಿಲ್ಲೇನ? ಇಂಥದೆಲ್ಲ ಬಿಡ್ ನೀ. ಇದು ಈ ಬುದ್ಧಿ ಯಾಕೆ ನೀ ಇದ್ಯಾಕೆ ಬುದ್ಧಿ ಐತಿ ನಿಂದ?
ಬರಬ್ಬರ ಅಡ್ಡಾಡಕ್ ಬರುವತ್ತೈತಿ, ಬರಬ್ಬರ ಅಡ್ಡಾಡಕ್ ಬರುವತ್ ನೋಡಿ.
ಹಾ ಯಾಕ
ನೋವಾಗಿದ್ದು ಕಾಲು ನೋವಿಲ್ಲ ನಾನು ಹಾಗ ತಿರುದಾಳ ಮತ್ತೆ ಹೇಳ್ತಾಳ.
ಚಲೋ ಇದ್ರೆ ಏನು ಕೆಟ್ಟ ಇದ್ರೆ ಏನ, ನೀನ್ ದಗದ ನೀ ಮಾಡ್ಬೇಕಲ್ಲ.
ಕುತ್ಕೋತ ಅಡ್ಡಾಡಿ ಕಾಲು ನೋಸಾತೈತಿ.
ಅದ ನಾನ ಕಟ್ಟಾಕ್ ಬಂದಿ ಬಂದಿದ್ದೆ ಅಂದ್ರ ಎಲ್ಲಾ ಮುಗಿಸಿ ಬರ್ತಿದ್ದೆ. ನೀವ್ ಒಬ್ಬ ನಾನ
ಇಬ್ರು ನನಗ ಹಾಕಿದ್ದವು ಇಬ್ರು ಸಸ್ಯಂದಿರ ಸರಿ.
ನಾ ನಾನು ಬಂದ್ರೆ ಎರಡ್ ಕಚ್ ಕಟ್ಟಾಕ್ ಬಂದೀನಿ ನಾನು. ಇಪ್ಪತ್ತು ಸಲ ನೀರ್ ಕುಡಿಯಾಕ ಬರುದು, ಇಪ್ಪತ್ತು ಸಲ ಮನಿಗ್ ಬರುದು, ಸುಖದ ಸುಖದ ಅವೇನು ಮುಗಿಯಲಿಲ್ಲ. ಚಾಂಜಿ ವರ್ಷ ನೀವು ಒಬ್ಬ ಕೊಟ್ಟದ್ ಬಿಡ.
ಗೆ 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 ಗೆ
ನೀರ್ ತರಾಗದ ಅಲ್ಲಿ ಇವು ಜಕ ಮಾಡಿಸ್ತಾನ ಇವ್ರನ್ನ.
ನೀರು ಪೈಪ್ ತಾಯಿ ತೆಗೆದ ಹೋಗೈತಿ.
ಹ್ಮ್ ಅದ ಅಲ್ಲಿಂದ ಹೊತ್ಕೊಂಬರೋ ಯಾರು ಏನೈತಿ ತೆಗ್ದಾರ ಏನೈತಿದ್ದ.
ಆಗ ಹೋಗು
ಹ್ಮ್ ಹ್ಮ್ ಹಂಗ ನಡಿ, ಹಂಗದ ನಡಿ. ನಾ ಅನ್ನ ಪುಟ ಏನು ಏನ ಮಾತ್ ತಗೊಂಬರೋ ಅಲ್ಲಿ ಹೋಗಿ. ಯಾಕೆ ಜಿಗುಟ ಏಕ ಉಗ್ಸ್ಕೋತಾರ?
ಮತ್ತೆ ಯಾರಿಗೆ ಬೇಡನ
ಅಲ್ಲ ಏಕ ಉಗ್ಸ್ಕೋತಾರಲ್ಲ, ಇದ್ದಲ್ಲಿ ಬಿಟ್ಟಿಲ್ಲ.
ಏಕನ ಬೇಗ ಮತ್ತೆ ಅದು ಹಾಗೆ ಮಿಕ್ಸ್ ಮಾಡ್ತಾರಲ್ಲ ಅದನ್ನ ಮತ್ತೆಲ್ಲ ಒಂದು ಇದಾಕತಿ.
ಮತ್ತೆ ನೀ ಬಿಟ್ಟಿದ್ದಿಲ್ಲ ಇಲ್ಲಿ, ಮತ್ತೆ ನೀನು ಉಗ್ಸೋಬೇಕಲ್ಲ ಅದನ್ನ.
ನಮಗೆ ಈ ಕಡೆ ಐತಿ ಬೇಡಪ್ಪ.
ಬಾಜು ಗಿಟಾರ ಮತ್ತೆ ತ್ರಾಸ ಮಾಡ್ತೈತಿ.
ಅದು ಈಗ ಉಂಡೆ ಆಗು ಬರ್ತೈತೆ ಐತ್ಲೆ ಸಾಕು. ಈ ಕಡೆ ಇದಟ್ಟಲ್ಲ ಈ ಮೂರು ರಾಡಿ ಆ ಕಡೆ ಸುಲ ಅದಟ್ಟ ಭಾಳ ಇದಾಗತೈತೆ.
ಹ್ಞೂ
ಅದಕ್ಕೆ ಅಲ್ಲಿಂದ ಅಟ್ಟ ಉಸಿ ಇತ್ತು ಬೇಡ ಇತ್ತು. ಅದು ಮಣ್ಣು ಮಿಕ್ಸ್ ಮಾಡಿ ಹೋದ ಮಂಜಾಗಿ ನೀರು ಹಾಕ್ಬೇಕೈತಿ.
ಇಲ್ಲೇ ಹಾಕೋಗ, ಇಲ್ಲೇ ಬಿಡಿನೋ ಈ ಮೂಲ್ಯಾಗ ಇವತ್ತು
ಎಲ್ಲಿ ಮತ್ತು ಈ ಮೂಲ್ಯಾಗ ನನ್ನ ಕಡೆ ಆ ಪೈಪ್ ಇದೆ ಮತ್ತೆ ತೆಗೆದು ಇದನ್ನ ಮಾಡ್ಬೇಕು, ಕಬ್ಬಿನ್ಯಾಗ ತೆಗೆದು ಓದೋದು ನೀವು.
ತೆಗೆದು ಅಲ್ಲಿ ಬಿಡು. ಇಂಥ ಊಟ ಮಾಡಕ್ಕೆ ಬಿಟ್ಬಿಟ್ಟಿರ್ತಾರಲ್ಲ, ಅವಾಗ ತೊಗೊಂಬಂದು ನೀರು ಹಾಕಿಬಿಡುದು.
ಅಂತಲ್ಲ ಮತ್ತೆ ಇದ್ರ ಕಡೆ ನಮ್ಮ ಕಡೆದಟ್ಟು ಮಾಡಿದ ಬಳಕ
ಮತ್ತು ಅವ್ರು ಜಿಗ ಮಿಕ್ಸ್ ಮಾಡ್ತಕ್ಕ ಅಂತ ಹೇಳ್ತೇನೆ ನಿತ್ರ ಇಲ್ಲಿ ಇವತ್ತು ನಾಳೆ ರಾಟ್ ಸುಡಿ ಸೂಟಿ ಆಕತಿ ಆಚ್. ಮತ್ತು ಅದನ್ನೆಲ್ಲ ಮಿಕ್ಸ್ ಮಾಡ್ತಂದ್ರೆ
ಏ ನಮ್ಮ ಪಡ ದಾಟಿ ಹೋಗೋದು ಎಷ್ಟೊತ್ತು ಮಿಕ್ಸ್ ಮಾಡಾಕತ್ತಿ ಮತ್ತು ಒಂದು ತಾಸಿನಾಗ ದಾಟಿ ಹೋಗ್ತಾನೆ ಅವ್ನು ಕೂಡ. ಯಾ ನಾವು ಕುಣಿಯ ದಾಟಿ ಹೋದ್ರೆ ಸಾಕಲ್ಲ ನಮಗೆ.
ಹ್ಞೂ
ಆ ನಟ್ ನಡುವ ಹಾಕೋದು ಪೈಪ ಇಬ್ಬರಿಗೂ ಬರುವಂಗೆ.
ಹ್ಞೂ ಅಲ್ಲೆಟ್ ಬಿಡಿಸ್ಕೊಂಡು ಏಕ ಜಿಗಿಟು ಉಗ್ಸ್ಕೊಂಡಾರು. ಏಕ ಜಿಗಿಟು ಉಗ್ಯಾತೈತಿ ಗಾಡಿ. ಏ ರಾಜಾ, ನಿಂದು ಏನು ತೆಗೆದಿಲ್ಲ ಬಾ, ನಮ್ಮ ಮೀಟಿಂಗ್ ತುಳ್ದಿ ನೀನು ಬಾ ಬಾ. ಹ್ಞೂ ತುಳಿದು ಹಾಳು ಮಾಡ್ರಿ ಏನಾತು ಬಾ. That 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 ಬಡ್ ಕೊಡಾಕ ಬರ್ತೀಯ ರಾಜಾ? ರಾತ್ರಿ ಒಂದಿಟ್ಟು ಉಂಡಿ ಕಟ್ಟಾಕ ಬರ್ತೀಯ? ಅದನ್ನ ಕೇಳಬ್ಯಾಡ್ರಿ, ತುಳ್ದು ಹಾಳು ಮಾಡೋದಾರ ಹೇಳ್ರಿ. ನಾವು ನೀ ನಡೆ ನಾಳೆ ಮಕ್ಕೋಗ ಎಲ್ಲಾರ. ನಮ್ಮ ರಾಜ ನೋಡು, ಇಲ್ಲೇ ಇದ್ರೂ ಒಂದಿಟ್ಟು ಹೆಂಗೆ ತುಳಿಯಂಗಿಲ್ಲ. ನೀ ನೋಡು ರೇ, ಮತ್ತೆ ಕಣ್ ಮುಚ್ಚಾತಿಲ್ಲ.
ಹ್ಞೂ.
ಜಿಗಿಟ್ ಮಿಕ್ಸ್ ಮಾಡಕ್ ಬಂದತ್ ನಾ ಟಿ ಸಿ ಪಿ ಹೋಗ. ಈಗ ಹೆಂಗೆ ಬೇಕು ಹಂಗೆ ಜಿಗಿಟ್ ಮಿಕ್ಸ್ ಮಾಡ್ಕೋಗ. ದಾಡ್ಸಿ ದಾಡಪ್ಪ ಮತ್ತೆ ಬೀತ ನೋಡು, ಮತ್ತೆ ಜಿಗಿಟಿಲ್ಲ ತಂದಂದ್ರ ಫುಲ್ ಪದ್ದಸಿರಿ ನಿದ್ದೆ ಮಾಡತ್ತ ನೀವು. ಅವರೆಲ್ಲ ನಿಂತು ಮಿಕ್ಸ್ ಮಾಡ್ಕೋತಾರ ನೋಡ, ಅಲ್ಲಿ ಅಲ್ಲಿ ಅದಾರ ಅವ್ರು. ಮಣ್ಣು ಮಿಕ್ಸ್ ಮಾಡತ್ತೈತಿ ಗಾಡಿ. ಐಡಿಯಾ ಮಾಡತ್ನತ್ತ ಹೆಣ್ಣಗಾತಾರ ಇವರೆಲ್ಲ. ಮಣ್ಣು ಬೀಳಾಕೈತೆ. ಆಮೇಲೆ ಇಟ್ಟಂಗಿ ಮೇಲೆ ಎಬಿಸಿಟ್ಟಿದಾರ, ಇಟ್ಟಂಗಿ ಇಟ್ಟಂಗಿ ಮೇಲೆ.
ಮೊದಲು ಮನ್ಕೊಂಡಿರೋ ಸ್ಟೈಲ್ ನೋಡ್ರಿ ಇಲ್ಲಿ. ಕಾಲು ಎಲ್ಲೈತಿ ನೀವು ಬಟ್ ನೋಡು ಗಲದ ಮ್ಯಾಲೆ ಫುಲ್ ನೀಟ್ ಚಲೋ ಐತಿ. ಚೆನ್ನಾರು ಸೌಂಡ್ ಮಾಡಿ ಆತ ಆಕಿ ಮನ್ಕೊಂಡು ಬಳತತ. ಪುಟ್ಟವ್ರೆ ಹಿಂಗ್ಯಾಕೆ ನಿಂತ್ರಿ? ಇದನ್ನೊಂದು ಸೆಟ್ಲ್ ಮಾಡಿಸ್ಕೋಬೇಕಲ್ಲ ನೀ. ಬಂದಿತ್ತಲ್ಲ ಇಲ್ಲೇ ಡಿ ಸಿ ಪಿ. ಇದನ್ನೆಲ್ಲ ಬಳದು ಮತ್ತೆ ಮನೆಗೆ ಕುಟ್ರಿಗೆ ಹಾಕ್ಬೇಕು ನೋಡು ಅಲ್ಲ. ಈ ತಳಗಿನ ಮಣ್ಣು ಜಗ್ ನೀರು ಹಾಕಿ ಮತ್ತೆ ಟೈಮ್ ಆಗೈತಿ. ಈಗ ಮೂರುವರೆ ಆತು, ಮತ್ತೆ ನೆನಿಬೇಕದ. ಏನದ ಹಾವ ಕಾಯ್ಪಿ ಅದ. ಹಾ ಮತ್ತು ಮನೆ ಕೆಡಬೇಡ ಅದ್ರ ಮ್ಯಾಲ ಹೊಡಿ ಅದನ್ನ ಮೊದಲ ಸತ್ತಿತ್ತ ಅಲ್ಲಿ ನೋಡಿ ಎಲ್ಲಿ ಏರಾಕೈತ. ತ್ಯಾಗ ಪ್ರೀತಿಗಳ ಎರೆಯುವ ಮನಸ್ಸೇ ದೈವ. ಪುಟ್ಟ ನೀ ಏನು ಕಲುಗಿತ್ತಿ ಬಾ.
ಎಲ್ಲ ತುಳ್ದಾಗಿದೆ ಮತ್ತೆ ಸರಿ ಕ್ವಾನಿ.
ಕ್ವಾನಿ ಕ್ವಾನಿ ಬಾ ಇಲ್ಲತ್ ಬಾ ದಾಟಿ ಬಾ ಮ್ಯಾನ್ ಪೈಪ್ ತಗೊಂಬಂದು ನೀರು ಹಾಕ್ತಾನ ಅದಕ್ಕೆ. ನೋಡಿ ಈಗ ಜಳಕ ಮಾಡಿದ್ವಿ ನೋಡಿ, ಯಾಕೆ ಹಂಗೆ ಮಾಡತ್ತೀಯ ಮಣ್ಣಾಗ? ಹಾಂ ಸರಿ, ಯಾಕೆ ಕುದಿಸಾತಿ ಹೇಳು ಹಂಗೆ ಎಲ್ಲ ಎಲ್ಲಿ ಅಂಗಡಿ ಹೋಗಿ ಹ್ಞೂ ಎಲ್ಲಿ ಅದು ಹತ್ತದ? ಅಯ್ಯೋ ಎಲ್ಲ ಉಳ್ಳಾಡಕತ್ತ ನೋಡಿ ಅದ್ರಾಗ ನೋಡ ಆಕೆ ಅದ್ರಾಗ ನಾ ಹೋಗಿ ಕೂತು ನೋಡು ಪುಟ್ ಮದು ಹೊಡ್ದ ಗೊತ್ತು ಬೇಕಾಗಿತ್ತು ನಿಮ್ಗೆ, ಚಲೋ ಅನಿಸಿತು. ಅವಾಗಿಂದ ಮಾಡತ್ತಾನವ.
ಎಬಸ್ ಬರ ಬಡ ಬಡ ಅಲ್ಲಿ ಮಟ್ಟ ಎಬ್ಬಿಸೋದು
ಅಲ್ಲ ನೀ ಅವನ ಅವನ ಕಟ್ಟಿ ಇವನ ಎಬ್ಸಿರ ದಗದ ಆಗಿತ್ತಲ್ಲ, ನೀ ಸುಮ್ಮ ಯಾಕ?
ಆಗಿತ್ತ ಆ ಬಿಸಿಲಾಗ ಏನು ಸಾಕ್ತಾವ.
ಬಿಸಿಲಾಗ ಯಾಕ ಬೆಳಿಗ್ಗೆನ ಲಗುಟ ಕಟ್ಟಾಕ್ ಬಂದಿದ್ಲ್ಯಾ ನೀ?
ಮತ್ತೇನ?
ಅವಾಗನ ಬಡ ಬಡ ಕಟ್ಟಿರ ಹಾಕಿತ್ತಲ್ಲ ಅವ. ಈಗ ನಂಗೂ ನಾನು ಮಾಡಾಕ್ ಕರಿತೀನಿ, ನಿನ್ ದಗದಾರ ನೀ ಮಾಡ್ಬೇಕಲ್ಲ.
ಬಾ.
ನೀ ನಾ ಅಲ್ಲಿಯೂ ಮಾಡ್ಬೇಕು, ಇಲ್ಲಿಯೂ ಮಾಡ್ಬೇಕು.
ಹಾ, ಎಲ್ಲ ಮಾಡಬೇಕ. ಮೂರ್ ತಿಂಗಳ ರಾಕಿನ ಹಂಗ ಅಂದಿ.
ಮಾಡ್ಬೇಕು ಬಿಡ್ಕ. ಮತ್ ನೀ ನೀ ಹಾ ನೀ ಯಾರ ಹಂಗ ಆರಾಮ ಇದನ್ ಮಾ ಇರಾವನ ಅಟ್ಟ ಚು ಕುಟು ಕುಟು ನೀ ಕುಟು ಕುಟು ಮಾಡ್ಕೋತ ಜೀವಕ್ ಹಾಕೊಳವ ನಾವ.
ನಾಳೆ ಆರಾಮ್ ಬರ್ತದ. ಹೌದು ಪಾಪ.
ಹೌದ ಏನ್ ಹೌದು ಪಾಪ ನೋಡು, ಅವ್ ಅವ್ ನೀನ ಬಿಟ್ಟಿದ್ದೆ ಅಲ್ಲಿ.
ಕಟ್ಲಿ ಬಾ ಹಿಂದಾಗಡೆ.
ಆ ಈ ತೊಳು ಕೊಟ್ಟುನಲ್ಲ ಅತ್ತ ಕೊಟ್ಟದ್ ನೀನ ನಿಂದ ಅದ. ನಾನು ದಗದ ನನ್ ದಗದೈತ್ ಮನ್ಯಾಗ ನಾನು.
ಬಿಸಿಲು ಬಾ ನೀರಂಗ.
ನಾನು ಎಬಿಸಿದಾಗ ಎಬಿಸ್ರು ನೋಡ್ರಿ ಇವ್ರು. ಇವು
ಆರು ನಾಲ್ಕು ಆರು ಎಂಟು ಎರಡು ಸಾವಿರ ಹತ್ತ.
ಎರಡು ನಾಲ್ಕು ಆರು ಎಂಟು ಹತ್ತು ಸಾಲ ಎಬ್ಸೈತಿ.
ಒಂಬತ್ತು ಸಾಲ ಐತಿ.
ಹೊತ್ಲ ಹ್ಞೂ ಹತ್ತು ಸಾಲ ಐತಿ.
ಈ ಸಾಲ
ನೀ ಬಿಡು, ಎಷ್ಟು ಎಣ್ಸಿರಟ್ಟ ಇವ್ನಾರ ನೀವು ಒಬ್ಬ ಕಟ್ತೀಯ ಇಲ್ಲ?
ಇಬ್ರು ಕಟ್ಟುದು, ಇಬ್ಬರು ಕಟ್ಟೋದು ಇಬ್ರು. ಇವ್ರು ಮತ್ತೆ ಇವ್ ಹತ್ತು ಸಾಲ ನಾಲ್ಕು ಕಟ್ಟೋದು.
ಹಂಗೆ ಇಬ್ಬರು ಕು ಇಬ್ಬರು ಕೂಡಿ ಕಟ್ಟೋಣ. ಹ್ಞೂ ಇಬ್ಬರು ಕೂಡ ಅಡ್ಗೆ ಮಾಡೋಣ.
ಹ್ಞೂ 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 ಹ್ಞೂ.
ನೀ ರೊಟ್ಟಿ ಮಾಡಕ್ಕೆ, ನಾ ಅನ್ನ ಮಾಡ್ತೀನಿ. ಹೆಂಗೈತೆ ಎಲ್ಲ ಈ ಡವ್ ಇದು ಗೊತ್ತೈತಿ ನನಗೆ ನಿಮ್ದು ಮಾಡೋದಿಲ್ಲ ಅನ್ನೋದು. ನಾಟಿಗೆ ಅನ್ನ ಸಾರ ಮಾಡಂಗಿಲ್ಲ ನೀನು, ರೊಟ್ಟಿ ಏನು ಮಾಡ್ತಿ? ಅವಲಕ್ಕಿ ಮಾಡಿದ್ವಿ ಇವಾಗ ತಿನ್ನಕ. ಇವ್ರಿಗೆ ಅವಲಕ್ಕಿ ಬೇಕತ್ತ. ಏನು
ಕಿಟ್ಲಿ ಅಂತ.
ಮೊಸರು ನೋಡೋದು, ಮೊಸರ ಅವಲಕ್ಕಿ.
ಮೊಸರ.
ಹ್ಞೂ ಹೆಂಗೈತಿ?
ಹ್ಞೂ, ಚಲೋ ಐತಿ.
ಬನ್ನಿ ಗೈಸ್, ತಿನ್ನೋ ಊಟ ಮಾಡೋಣ. ಬೆಳಗ್ಗೆ ಅವಲಕ್ಕಿ ಮಾಡಿಲ್ಲ ನಾವು, ಸಂಜೆ ವರ್ಷ ಅವಲಕ್ಕಿ ಮಾಡಿದ್ವು. ತಿನ್ಬೇಕತ್ತ ಒಂದು ಬರ
ಬಾನ. ಅವಲಕ್ಕಿ ಏನು ಗಜ್ಜ ಮಾಡ್ಯಾನವ ಏನ?
ಅವ್ರು ಯಾವ ಸಲ ಕರೀದ್ರಿ ನಿಮ್ಮನ್ನ? ನೋಡ್ರಿ, ಅಂಗಡಿ ಹೋಗಿ ತಿನ್ನಕ್ಕೆ ತಗೊಂಡು ಹೋಗುನ್ಕಿ ಅವ್ರದ್ದು ಗುಂಡೆ. ಹಾಯ್ ಹೇರ, ಹಾಯ್. ನಡ್ರಿ, ತಿನ್ನು ತಿಂದಿತ್ತು ಸಾಕ, ಮನೆಗೆ ನಡ್ರಿ. ಅಷ್ಟು ದೂರ ಹೋಗಿ ಅಂಗಡಿಗೆ ಹೋಗಿ ಹೋಗಿ ತಿನ್ನಕ್ಕೆ ತೊಗೊಂಬರ್ತಾರೆ ಅವ್ರು. ನಮ್ಮನ್ನು ಸೇರಿಸಿ ನಾವು ಹೋಗಿದ್ವಿ ಇದು. ನಮ್ಮನ್ನು ಕರ್ಕೊಂಡು ಹೋಗ್ಯಾರ. ನಮಗೂ ಅಂಗಡಿದ, ನಾವು ಅಂಗಡಿ ನೋಡಿರ್ಕಿಲ್ಲ, ನೋಡಿ ಬಂದು. ನಮ್ಮ ಪುಟ್ಟ ನೋಡಿ ತಿನ್ನಕ್ಕೆ ತಿನ್ನಕತ್ತ ಬಡ್ಕೊಳತ್ತಾರ. ನಾವೆಲ್ಲಿ ಹೋದ ಬಿಸಿ ಪ್ಯಾಕ್ ಇಲ್ಲ ಐತಿ, ಅದು ಹೋಗುದಿಲ್ಲ ಆಮೇಲೆ. ಅದನ್ನು ಬರ್ಗುಡ್ದರಿ. ಏನು ತರ್ದಿತ್ತ ಇತ್ತ ಹೇಳಿ ನಟ್.
ಬರ್ರಿ ಬರ್ರಿ, ತಗೊಂಬರ್ಬೇಕಲ್ಲ, ಅಂಗಡಿ ಹೋಗ್ಯದ ಮತ್ತೆ.
ನಾವು ಅಂಥದನ್ನೆಲ್ಲ ತೊಗೊಂಬರಕ್ಕೆ ಹೋಗಿದನ. ತೋ ಅಡ್ಗೆ ಚೀಟ್ ತಂದ ನೋಡಿ ತಗೋ.
ಹಾಂ, ಇನ್ನೇನು ನೋಡ್ರಿ.
ಹ್ಞೂ ಕಟ್ಟಿದಿಲ್ಲ ಬರ್ಗುಡ್ದ ಅದ
ಅನ್ನ ಆಡ್ಕೊತಿದ್ದೆ.
ಅನ್ನ ಕಟ್ಟಿದ, ಅದಕ್ಕೆ ಮುಗ್ದ ಇವು. ನಿನ್ನ ಕೈಲಿ ಆಗೋದಿಲ್ಲ.
ದಾಂಡಿಗಿನ ಆರಾರು ಏಳು ಇದು.
ನೀನ ಮಾಡಾಕ ನಿಶಿ ನಿಶಿ ಮಾಡತ್ತೀನಿ ತಗೋ.
ಕೊಡು.
ಇವ್ ಇವನ್ನ ಯಾವಾಗ ಕಟ್ಟೋದು?
ನಂಗಾಯ್ತು.
ಈ ವರ್ಷ ಮಾತ್ರ ಐದು ಐದು ಗಾಡಿ ಹೋಗ್ತಾರಂತ.
ಆ ಕಡೆ ಐತೆ ಅಂತ ಜಾಗ ಬಿಡಿಲ್ಲ, ಅದನ್ನೇ ಕಟ್ಟತ್ತಿ. ಹ್ಞೂ ಬೆಳಕು ಆಗೋ ಮಟ್ಟ ಬಿಡಿ, ಮೂರು ನಾಲ್ಕು ಸಾಲ ಬರ್ತಾವ. ಈಗ ಅದನ್ನ ಹಡ್ಕೋತ ಕೂತ್ರೆ ಬೆಳಕು ಆಕೈತಿ. ಟೈಮ್ ಬ ಇವಾಗ ಎಷ್ಟಾಗೈತೆ ಅಂದು? ಟೈಮ್ ನಾಲ್ಕು ಇಪ್ಪತ್ತೆರಡು ಆಗೈತೆ.
ಸಾಕಾಪಳಿ ಆತು. ಸಾಕಾಪಳಿ.
ಹ್ಞೂ ಚಹಾ ಕುಡ್ದು ಬರ್ತೀನಿ ಅಂದ್ರೆ ಅರ್ಧ ತಾಸು ಆತು ಎದ್ದು. ನಾವೀಗ ಯಾರೂ ಇಲ್ಲ ಕಾಣಿಸಾತು. ಹ್ಞೂ ಇವತ್ತು ನಾವು ಅಷ್ಟೇ ಎದ್ದು ಬಿಡಿಯಾತು, ಯಾರೂ ಇಲ್ಲ. ತಡಿವಿನವ್ರ ನಾವು ಕೂಡಿ ಎದ್ದು ಬಿಡ್ತಿದ್ದು ದಿನ. ಇವತ್ತು ಅವರೂ ಇಲ್ಲ, ಊರಿಗೆ ಹೋಗ್ಯಾರು. ಇವತ್ತು ಬರ್ತಾರೋ, ಮೊನ್ನೆ ಹೋಗ್ಯಾರು, ಇವತ್ತು ಬರ್ತಾರೆ ಅವ್ರ. ಇವತ್ತು ನಾವು ಅಷ್ಟೇ ಬಡಿಬೇಕು. ಆಜು ಬಾಜು ಯಾರಾರ ಇದ್ರೆ ಏನು ಅನ್ಸಂಗಿಲ್ಲ ಬಡಿಯಾಕ, ಟೈಮ್ ಪಾಸ್ ಆಕತಿ. ಅಂದ್ರೆ ಇಲ್ಲ ಅವ್ರು. ಈಚೆ ಕಡೆ ದಂಡಿಯವರು ಅವರು ಮದ್ದಿನದಿಂದ ಬಡಿತಾರೆ, ಅವ್ರು ಈ ಟೈಮ್ದಾಗ ಎದ್ದು ಬಡಿಯಂಗಿಲ್ಲ. ಇವಾಗ ನಾವು ಅಷ್ಟು ಬಡಿಬೇಕು. ಚಂದ್ರಮ್ಮ ಹೆಂಗೆ ಕಾಣತೈತಿ ನೋಡ್ರಿ, ಫುಲ್ ಬೆಳ್ದಿಂಗ್ಳೈತಿ ಇವತ್ತು. ಬ್ಯಾಟ್ರಿನೇ ಇಲ್ಲ ಬಿಡಿಬೋದು, ಎಷ್ಟು ಬೆಳ್ದಿಂಗ್ಳೈತಿ ಕಾಣತೈತಿ ಎಲ್ಲಾನು. ಅಲ್ಲೇನೋ ಹಂದಿ ಕೆದ್ರೈತತ್ತ ನೋಡತ್ತಾರ ಇವ್ರು. ಹಂದೇನೋ ಅಲ್ಲೋ ಅಂತೇಳಿ ಚರ್ಚೆ ಇವ್ರದ್ದು. ರಾತ್ರಿ ಆಗಿಂದ್ರ ಇದ ಗುಡ್ದ ಹಿಂದೆ ಬಂದಿತ್ತತ್ತು. ನಾಯಿ ಕೆದರೈತತ್ ಒಬ್ರ, ಹಂದಿ ಕೆದರೈತತ್ ಒಬ್ರ. ನೋಡಿ ಕಾಲು ಹೆಜ್ಜೆ ಸಹಿತ ಗುರ್ತಾಡ್ಸ್ ಗುರ್ತಾಡ್ದು ನೋಡತ್ತಾರ. ಅಲ್ಲಿಗೆ ಹೋಗೋಣ ಬರ್ರಿ. ಹಂದಿ ನಾಯಿ ಅನ್ನೋದು ಗೊತ್ತಾತ?
ಅದ್ರಾಗ ತೋರ್ಸಿದಂಗೆ ಇದೇ ಒಂದ್ ಫೈದಾ.
ಇಲ್ಲಿ ಮಠ ಬರ್ತೈತೇನು ಹಂದಿ ಏನು?
ಈ ಕಡೆ ಬಂದೈತೆ, ನಾ ಈ ಕಡೆ ನೋಡಿ ಬಂದಾವ.
ನಮ್ಮ ನಮ್ದು
ನಾಯಿ ಹೆಜ್ಜೆಗಳು ಎಟ್ಟದಲ್ಲ ಇಲ್ಲಿ.
ಇಲ್ಲ, ಆ ಕಡೆಯಿಂದ ಬಂದೈತೆ ಅದ.
ತೋರಣ್ಣ ಚ.
ಏನು ಚಾ ಯಾಜೆ ಬರ್ತೈತಿಲ್ಲ.
ಹಂದಿ ಹಂದ್ರಿ ಅದು ಕರ್ನ.
ಯಾಕೆ ಹಂಗೆ ಕಾಣೋದು.
ಇದು ನೋಡಿ, ಇದನ್ನ ಹಂದಿ ಹೆಜ್ಜೆ ನೋಡಿ ಇದು.
ಹಾಂ, ಅದು ಹಂದಿ ಹೆಜ್ಜೆ ಬೇಡ. ಹಾಂ, ಹಂದಿ ಹೆಜ್ಜೆ.
ಹ್ಮ್ ಆಡಿದಂಗೆ ಐತೇನ ಐತಲ್ಲ.
ಹಾಂ, ಹಂದಿ ಹೆಜ್ಜೆ. ಮತ್ತು ಹೊರ ರಾತ್ರಿ ಯಾರು ಹೇಳ್ಬಾರ್ದು ನೀ. ಹಂದ್ಯ ಕೆದ್ರೈತಿ, ಹಿಂಗೆ ಹಂದ್ಯ ಕೆದರ್ತೈತತ್ ಇವ್ರದ್ದು ವಾದ. ಹಿಂಗೆ ಹಂದ್ಯ ಕೆದರ್ತೈತತ್, ನಾಯಿ ಹಿಂಗೆ ಕೆದರಂಗಿಲ್ಲತ್.
ನಾಯಿ ಅದನ್ನ ಅದನ್ನ ಇದು ಹಂದಿ ಅದನ್ನಾರ ಹೆಂಗ ಯಾಕೆ ಕೆದರ್ತೈತಿ?
ಅದು ಕೆದರ್ ನೆಲ ಕೆದರ್ತೈತಿ ಹಂಗದ.
ಹ್ಮ್ ಅದನ್ನ ಯಾಕೆ ಕೋಳಿ ಗೊಬ್ಬರ ಯಾಕೆ ಕೆದರ್ತೈತಿ ಅದ?
ಕೆದರೈತೆ ಅದು ಮನ ಕೊಟ್ರಿ ಮನ ಕೊಟ್ರಿ ಅಂತ ಕೆದರೈತದ.
ವಿಡಿಯೋ ಮಾಡತ್ತಪ್ಪ ನೀನು ಹೇಳ.
ಎಂತ ನೆಲ ಕೆದರಿಗಿದ್ದೈತಿ ಅದು ಇಟ್ಟು ತೆಗ್ಗ ಮಾಡ್ತೈತೆ.
ಇಂಥ ದಿಬ್ಬ ತಗೊಳ್ತಿ ಗುತ್ತಿ ಹೊಡ್ತಿ ಭಾಳ ಕೆಟ್ಟ.
ಹ್ಮ್
ಹಂಗಾರ ದೊಡ್ಡದ ಇದ್ದಿರ್ಬೇಕು, ಹೆಜ್ಜೆ ದೊಡ್ಡದ ಅಂಬಲ್ಲ, ದೊಡ್ಡದಲ್ಲ.
ಆ ಸಲ ನೋಡಿದ್ರೆ ಇಲ್ಲೇ ಬಂದೈತ ಒಂದು.
ಇಲ್ಲಿ ಹಾದಿಗೆ.
ಇಲ್ಲೇ ಬಂದೈತ, ಅಲ್ಲಿ ಓಡಾಡಿ ಅಲ್ಲಿ ತೆಗಿನ್ಯಾಗ ಹೋತ್.
ಹ್ಮ್
ಅಂಜಿದ್ ಮಾಡಬೇಡ್ರ ಅದ್ರಾಗ.
ಹ್ಮ್
ಅಂಜಿದ ನಿಮ್ಮ ಅಂಥವೆಲ್ಲ ಹಾಕ್ಬೇಡಪ್ಪ. ಅಂಜಿ ಸಂಜೆದೆಲ್ಲ ಹಾಕ್ಬಾರ್ದು ಅಷ್ಟ ಗುಡ್ದು.
ಬೆಳಿಗ್ಗೆ ಎದ್ದು ಹಂದಿದ ಒಂದು ದೊಡ್ಡ ಪಬ್ಲಿಕ್ ಮಾಡ್ರಿ ಮಾಡ್ರಿ ನೋಡಿ ಇವ್ರು. ನಮ್ಮ ದಡಪ್ಪ ಅವ್ರು ಎಲ್ಲಾರು ಬಂದು ನೋಡಿ ಹೊರ ಅದನ್ನ ಹಂದಿ ಆತ್. ಏನು ಸಂಜೆ ರಾತ್ರಿ ಕುಂಡ್ರದನ ಅಲ್ವಾ ನೀ? ನಿನ್ ಮೂವತ್ತೆ ಹೇಳತ್ತೈತಿ ಸುಳ್ಳ ಭಯಾಗ. <laughs> ನೋಡ್ ಅದನ್ನ ನೋಡೇ ಬಿಡ್ತೀನಿ. ಇವತ್ತು ಬರ್ತೈತೆ ಅದ ನೋಡಕ್ಕೆ.
ನಾಯಿಗಳು ಹಿಂಗೆ
ಈ ಅನ್ನಾರ ಎಲ್ಲಿ ಹೋಗೈತತ್ ನೋಡ ನೋಡಿದ್ರಾಗದಾರ.
ನಾಯಿಗಳು ಹಿಂಗೆ ಹೊಡಿದಾವ.
ಉಸುಕಾಕ.
ಉಸುಕೆಲ್ಲೈತೆ.
ಏನು ಎಲ್ಲ ಬಿಟ್ಟು ಬಿಟ್ಟಾಗೈತಿ.
ವಿಡಿಯೋ ಇಷ್ಟಿತ್ತು ರೀ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫಾಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅಂದ್ಕೊಂಡಿರೋದು ನಿಮ್ಮ ಜೀವನದಾಗಲಿ ಒಳ್ಳೆ ರೀತಿಯಲ್ಲಿ ನಡೀಲಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಬಾಯ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೂ ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್. ಬಾಯ್.